ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನೆನ್ನೆ ನಮ್ಮ ಅನಾಲಿಸಿಸ್ ಏನಿತ್ತು, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಯಿತು ನೋಡೋಣ. ನಮ್ದು ಏನು ಅಪ್ಡೇಟ್ಸ್ ಇತ್ತು ನೋಡೋಣ. ನೆನ್ನೆ ನಾವು ಕರೆಕ್ಷನ್ ಬಂದಮೇಲೆ ಬೈ ಮಾಡೋಣ ಅಂತಿದ್ವಿ. ಇದು ಕರೆಕ್ಷನ್ ಬಂದು ಬಂದರೆ ಕೂಡ ಇಲ್ಲಿಂದ ಬೈ ಮಾಡಿದ್ರೆ ಒಂದು ಫಿಫ್ಟಿ ಪಾಯಿಂಟ್ಸ್ ಮಾತ್ರ ಬಂತು ನಮಗೆ. ಓಕೆ, ಅದಾದಮೇಲೆ ಇಲ್ಲಿ ಸೆಂಟ್ರಲ್ ಇದರಲ್ಲಿ ಒಂದು ಸಿ ಲೈವಲ್ಲಿ ಸಿ ಮಾಡಿಸಿದ್ವಿ, ಇದರಲ್ಲಿ ಒಂದು ಸೆವೆಂಟಿ ಪಾಯಿಂಟ್ಸ್ ಬಂತು. ಆಮೇಲೆ ಕಂಪ್ಲೀಟ್ ಮಾರ್ಕೆಟ್ ಸೈಡ್ ವೇಸ್, ಏನು ಟ್ರೇಡ್ ಮಾಡಿಲ್ಲ. ನಿನ್ನೆನೂ ಕಂಪ್ಲೀಟ್ ಸೈಡ್ ವೇಸ್, ಇವತ್ತು ಕಂಪ್ಲೀಟ್ ಸೈಡ್ ವೇಸ್. ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ಇನ್ನೂ ಮೋಸ, ಟೂ ಡೇಸಿಂದ ಇಲ್ಲೇ ಇದೆ. ಈ ಝೋನಲ್ಲಿ ಟ್ರೇಡ್ ಮಾಡಬೇಡಿ, ಇದ್ರ ಕೆಳಗಡೆ ಬಂದರೆ ಮಾಡೋಣ ಅಂತ ಹೇಳಿದ್ವಿ. ಬ್ರೇಕ್ ಹಾಕಿ ಬಂದರೆ ಕೂಡ ಎಂಟ್ರಿ ಇಲ್ಲ, ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗಬೇಕು, ಎಂಟ್ರಿ ಬಂದಿಲ್ಲ. ಕಂಪ್ಲೀಟ್ ಸೈಡ್ ವೇಸಲ್ಲೇ ಇದೆ. ಇದ್ರ ಜೊತೆಗೆ ಡಿ ಕೆ ಒಂದು. ಓಕೆ, ಈಗ ನಾಳೆ ಏನು ಮಾಡಬೇಕು? ನಾಳೆ ಬ್ಯಾಂಕ್ ನಿಫ್ಟಿ ಎಕ್ಸ್ಪೈರಿ ಇರುತ್ತೆ. ಫಿನ್ ನಿಫ್ಟಿ ಇದೆಯಲ್ಲ, ಫಿನ್ ನಿಫ್ಟಿ ಕೂಡ ಹೇಳಿದ್ವಿ. ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ಬೈ ಪ್ಲ್ಯಾನ್ ಮಾಡಿ, ರೀಟ್ರೇಸ್ ಆದರೆ ಸೆಲ್ ಮಾಡಿ, ಈ ಸೆಂಟ್ರಲ್ ಏನು ಮಾಡಬೇಡಿ ಅಂತ. ಇದ್ರ ಸೆಂಟ್ರಲ್ ಯಾರಾದರೂ ಏನಾದರೂ ಮಾಡಿದರೆ ಅವ್ರವ್ರ ಸ್ಕಿಲ್ಸ್ ಏನೂ ಬಂದಿರಲ್ಲ, ಡಿ ಕೆಯಲ್ಲಿ ಎಲ್ಲ ಕರ್ಗೋಗಿ ಲಾಸೇ ಬಂದಿರುತ್ತೆ. ಓಕೆ, ಈಗ ನಾಳೆ ನೋಡೋಣ ಬ್ಯಾಂಕ್ ನಿಫ್ಟಿ. ಬ್ಯಾಂಕ್ ನಿಫ್ಟಿ ನಾಳೆ ಎಕ್ಸ್ಪೈರಿ ಇರುತ್ತೆ. ಟೂ ಡೇಸಿಂದ ಮಾರ್ಕೆಟ್ ಸೈಡ್ ವೇಸಲ್ಲಿದೆ. ಪ್ಲಸ್ ಟೂ ಡೇಸಿಂದ ಮಾರ್ಕೆಟ್ ಒಂದೇ ಝೋನಲ್ಲಿ ಕೂಡ ಇದೆ, ಇದೇ ಝೋನಲ್ಲಿದೆ. ಈಗ ನಾಳೆ ಅನ್ನೋದು ನಿಮಗೆ ರೆಸಿಸ್ಟೆನ್ಸ್ಗೂ ಸಪೋರ್ಟ್ಗೂ ಮಧ್ಯದಲ್ಲಿ ಗ್ಯಾಪ್ ಎಷ್ಟಿದೆ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಎಕ್ಸ್ಪೈರಿನ ಯಾವ ಥರ ಪ್ಲ್ಯಾನ್ ಮಾಡ್ಕೋಬೇಕು ಅಂತ ಕಮ್ಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ. ಫೈವ್ ಹಂಡ್ರೆಡ್ ಪಾಯಿಂಟ್ಸ್ ಇದೆ. ನಾಳೆ ಎಕ್ಸ್ಪೈರಿಗೆ ಈ five hundred points range bound ಹಾಕ್ಕೊಳ್ಳಿ. ಟ್ರೆಂಡಿಂಗ್ ಇರುತ್ತೆ, ವಾಲೆಟಲ್ಲಿ ಇರುತ್ತೆ. ಓಕೆ, ಟ್ರೆಂಡಿಂಗ್ ಇರುತ್ತೆ, ವಾಲೆಟಲ್ಲಿ ಇರುತ್ತೆ. ನೀವು ಜೀರೋ ಟು ಹೀರೋ ಮಾಡೋರಿಗೆ ಇಲ್ಲಿಂದ ಸಿನೂ ಸಿ ಇಲ್ಲಿಂದ ಪಿನೂ ಸಿಗುತ್ತೆ. ಕರೆಕ್ಷನ್ ಬಂದರೆ ಇಲ್ಲಿಂದ ಸಿನೂ ಸಿಗುತ್ತೆ. Zero to hero P ಕಾಲು ಬರುತ್ತೆ, ಸಿ ಕಾಲು ಬರುತ್ತೆ. ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ಎರಡೂ ಸಿಗುತ್ತೆ, ಎರಡೂ ಕಡೆ ಎರಡೂ ಸಿಗುತ್ತೆ. ಎರಡೂ ಕೂಡ ಒಳ್ಳೆ ಟ್ರೆಂಡಿಂಗ್ ಮೂಮೆಂಟಮೇ ಸಿಗುತ್ತೆ ನಾಳೆ. ನಾಳೆ ಟ್ರೆಂಡಿಂಗ್ ಪ್ಲಸ್ ವಾಲೆಟೈಲ್ ಅಂದರೆ ಟ್ರೆಂಡಿಂಗ್ ಅಂದರೆ ಒಂದು ಸೈಡ್ ಹೋಗಲ್ಲ, ಈ ಥರ ಒಂದು ಡೈರೆಕ್ಷನ್, ಈ ಥರ ಒಂದು ಡೈರೆಕ್ಷನ್, ಈ ಥರ ಒಂದು ಡೈರೆಕ್ಷನ್ ನಡೆಯುತ್ತೆ. ಟ್ರೆಂಡಿಂಗ್ ಪ್ಲಸ್ ವಾಲೆಟಲ್ಲಿ ಇರುತ್ತೆ. ನೋಡ್ಕೊಳ್ಳಿ. ಈ ಲೆವೆಲ್ ಹತ್ರ ಬಂದಾಗ ಫಿಫ್ಟಿ ಮಿನಿಟ್ಸ್ ಯೂಸ್ ಮಾಡಿ ನಿಮ್ಮ ನಿಮ್ಮ ಪ್ಯಾಟರ್ನ್ ಪ್ರಕಾರ ಓ ಟಿ ಎಮ್ ಬೈ ಮಾಡ್ಕೊಳ್ಳಿ. ಅದು ಜೀರೋ ಟು ಹೀರೋ ಆಗುತ್ತೆ. ಇಲ್ಲಿಗೆ ರೀಟ್ರೆಸ್ ಆಗಿ ರೆಸಿಸ್ಟೆನ್ಸ್ ಹತ್ರ ಬಂದಾಗ ಇಲ್ಲಿ ಫಿಫ್ಟಿ ಮಿನಿಟ್ಸ್ ಯೂಸ್ ಮಾಡಿ, ಇಲ್ಲಿ ಓ ಟಿ ಎಮ್ ಬೈ ಮಾಡಿ ಪಿ ಇ ಸೈಡ್, ಇದು ಕೂಡ ಜೀರೋ ಟು ಹೀರೋ ಆಗುತ್ತೆ. ನಿಮ್ಮ ನಿಮ್ಮ ರಿಸ್ಕು ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಓಕೆ, ಎರಡು ಮಾಡ್ಕೊಳ್ಳಿ, ಎರಡು ಚೆನ್ನಾಗಾಗುತ್ತೆ. Plus one two three four five ಡೇಸಿಂದ market up ಟ್ರೆಂಡಲ್ಲಿದೆ. Expiry ಇರೋದ್ರಿಂದ ಪ್ರಾಫಿಟ್ ಬುಕ್ಕಿಂಗ್ ಚಾನ್ಸಸ್ ಇದೆ, ಅಂದರೆ ಫಾಲ್ ಆಗೋ ಚಾನ್ಸಸ್ ಕೂಡ ಇದ್ದಾವೆ. ಅದು ಕೂಡ ನೋಡ್ಕೊಂಡು ಮಾಡಿ. ಇದು ಬ್ಯಾಂಕ್ ನಿಫ್ಟಿ.
Nifty Nifty ಏನು ಮಾಡೋಂಗಿಲ್ಲ, ಇದೊಂದು ಫ್ಲ್ಯಾಗಲ್ಲಿ ಹಂಗೆ ಇದೆ. ಈಗ ಮತ್ತೆ ಈ ಝೋನನ್ನು ದೊಡ್ಡದಾಯಿತು, ಈ ಝೋನ್ ಇಲ್ಲಿಗೆ ಬಂತು, ಈಗ ಇಲ್ಲಿಗೆ ಬಂದಿದೆ. ಈ ಝೋನಲ್ಲಿ ಮತ್ತೆ ಟ್ರೇಡ್ ಮಾಡಬಾರ್ದು. ಟ್ರೇಡ್ ಮಾಡಿದ್ರೆ ಮತ್ತೆ ಇದು ಹಿಂಗೆ ಆಗುತ್ತೆ. ಇದು ಕೆಳಗಡೆ ಬಂದರೆ ಇಲ್ಲಿಂದ ಇಲ್ಲಿಂದ ನೀವು ಪಿ ಪ್ಲ್ಯಾನ್ ಮಾಡ್ಕೋಬೋದು, ಇಲ್ಲಿ ಬಂದರೆ ಇಲ್ಲಿಂದ ಸಿ ಪ್ಲ್ಯಾನ್ ಮಾಡ್ಕೋಬೋದು. ಇಲ್ಲೊಂದಲ್ಲಿ ಇಲ್ಲಿ ನೀವು ಸಿ ಪ್ಲ್ಯಾನ್ ಮಾಡೋದು ಹಂಡ್ರೆಡ್ ಪರ್ಸೆಂಟ್ ರೈಟ್. ಇದರಲ್ಲಿ ಫೈಟ್ ಮಾಡಿ ಫೈಟ್ ಮಾಡಿ ಬ್ರೇಕ್ ಕೊಟ್ಟರೆ ಇದ್ರ ಮೇಲೆ ಬ್ರೇಕ್ ಆದರೆ ಆ ಬ್ರೇಕ್ ಆಗಿ fifty minutes candle high cross ಆಗುವಾಗ ಸಿ ಪ್ಲ್ಯಾನ್ ಮಾಡ್ಕೋಬೋದು. ಬಟ್ ರೆಸಿಸ್ಟೆನ್ಸ್ ಮೇಲೆ ಸಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂದರೆ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ, because empty space ಇದು ಎಂಟಿ ಚಾರ್ಟ್ಗೆ ಹೋಗ್ತಾ ಇದೆ, ನೋಡ್ಕೊಂಡು ಮಾಡಿ. ಲೆವೆಲ್ಸ್ ಇವೆ, ಲೆವೆಲ್ಸ್ ಏನು ಅಪ್ಡೇಟ್ ಆಗಲ್ಲ. ಇಲ್ಲಿಂದ ಪಿ ಇ ಮತ್ತು ಇಲ್ಲಿಗೆ ಬಂದಮೇಲೆ ಸಿ ಇ, ಇದ್ರ ಇಲ್ಲಾಂದರೆ ಫೈಟ್ ಮಾಡಿ ಬ್ರೇಕ್ ಕೊಟ್ಟರೆ ಸಿ ಇ. ಓಕೆ, ಇದು Nifty. Fin Nifty fin Nifty level same, ಏನು ಚೇಂಜ್ ಮಾಡಲ್ಲ. ಇಲ್ಲಿಗೆ ಬಂದಮೇಲೆ ಫಿಫ್ಟಿ ಮಿನಿಟ್ಸ್ ಯೂಸ್ ಮಾಡಿಕೊಂಡು ಬೈ ಪ್ಲ್ಯಾನ್ ಮಾಡಿ. ಇಲ್ಲ ಇದು ಬ್ರೇಕ್ ಆಗಿ ಕೆಳಗಡೆ ಬಂದರೆ ಇಲ್ಲಿಂದ ಫಿಫ್ಟಿ ಮಿನಿಟ್ಸ್ ಯೂಸ್ ಮಾಡಿ ಬೈ ಪ್ಲ್ಯಾನೇ ಮಾಡಿ. ಇದು fin Nifty same level change ಮಾಡಲ್ಲ, ಅದೇ ಲೆವೆಲ್ಸ್, ಯಾಕಂದರೆ ಮಾರ್ಕೆಟ್ ಅದೇ ಝೋನಲ್ಲಿದೆ, ಎಲ್ಲಿ ಹೋಗಿಲ್ಲ. ನಿನ್ನೆ ಏನು ಲೆವೆಲ್ಸ್ ಇತ್ತು, ನಿನ್ನೆ ಏನು ಪ್ಲೇಸಲ್ಲಿ ಟ್ರೇಡ್ ಆಯಿತು, ಇವತ್ತು ಸೇಮ್ ಪ್ಲೇಸಲ್ಲಿ ಟ್ರೇಡ್ ಆಗಿದೆ. ಓಕೆ, ಲೆವೆಲ್ಸ್ ಹಾಕಿಟ್ಕೊಳ್ಳಿ. ಇಲ್ಲಿಗೆ ಬಂದಮೇಲೆ ಸಿ ಇ, ಇಲ್ಲಿಗೆ ಬಂದಮೇಲೆ ಪಿ, ಎರಡೂ ಸಿಗ್ತವೆ ನಾಳೆ. ಹುಷಾರಾಗಿ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿ ಮಾಡಿ. ಏನಾದರೂ ಚಾನ್ಸ್ ಇದ್ದರೆ ನಾನು ಯಾವುದಾದ್ರೂ ಒಂದು ಕಡೆ ಒಂದು ಡೈರೆಕ್ಷನಲ್ಲಿ ಒಂದು ಎಂಟ್ರಿ ಅಂತ ಪೋಸ್ಟ್ ಮಾಡ್ತೀನಿ, ಮಾಡ್ಕೊಳ್ಳಿ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Plus ಈ ವಿಡಿಯೋದಲ್ಲಿ ಹೇಳೋ ಯಾವುದೇ ಒಂದು ಪಾಯಿಂಟು ನಿಮಗೆ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, ಜಸ್ಟ್ ಎಜುಕೇಷ್ನಲ್ ಅಷ್ಟೇ. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಈ ವಿಡಿಯೋ ಹೆಲ್ಪ್ ಆದರೆ ತಗೊಳ್ಳಿ. Thank you very much. ನಾಳೆ ಸಿಗೋಣ. ನಾಳೆ ಟ್ರೆಂಡಿಂಗ್ ಇರುತ್ತೆ, ವಾಲೆಟಲ್ಲಿರುತ್ತೆ, ಕೇರ್ಫುಲ್ಲಾಗಿ ಮಾಡಿ. ಲೈವಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ ನಾನು ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡ್ತೀನಿ. Okay, thank you.